ವೃಶ್ಚಿಕ ರಾಶಿ ಹಾಗೂ ವೃಶ್ಚಿಕ ಲಗ್ನದವರ ವರ್ಷ ಭವಿಷ್ಯ. ಗುರುಗ್ರಹ ನಿಮಗೆ ಮೇ ಮಧ್ಯದವರೆಗೂ ಸಪ್ತಮದಲ್ಲಿ ಇದ್ದು ನಂತರ ಅಷ್ಟಮಕ್ಕೆ ಬರೋದ್ರಿಂದ ಒಂದೂವರೆ ತಿಂಗಳು ಮಾತ್ರ ನಿಮಗೆ ಗುರುಬಲ ಇರುತ್ತೆ. ನಂತರ ಗುರುಬಲವನ್ನು ಕಳ್ಕೊತೀರಾ. ಆದರೆ ಗುರುವಿನ ದೃಷ್ಟಿ ನಿಮ್ಮ ಧನಭಾವದ ಮೇಲೆ ಇರೋದ್ರಿಂದ ಹಣದ ಕೊರತೆ ಏನೂ ಕಾಣೋದಿಲ್ಲ. ಆದರೆ ಪಂಚಮ ಶನಿಯಿಂದಾಗಿ ಖರ್ಚು ಕೂಡ ಜಾಸ್ತಿ ಆಗತ್ತೆ. ಗುರುಗ್ರಹ ನವೆಂಬರ್ ನಂತರ ನಿಮ್ಮ ಭಾಗ್ಯಭಾವಕ್ಕೆ ಬಂದಾಗ ನಿಮಗೆ ಸ್ವಲ್ಪ ಅನುಕೂಲ ಆಗತ್ತೆ. ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದ ಜನರಿಗೆ ಶನಿಗ್ರಹ ಮೀನರಾಶಿಯಲ್ಲಿ ಅಂದರೆ ಪಂಚಮ ಭಾವದಲ್ಲಿ ಇರುತ್ತೆ. ಪಂಚಮ ಶನಿ ಪೀಡೆ ಅಂತಾನೆ ನಾವು ಹೇಳ್ತೀವಿ. ಈ ಸಮಯದಲ್ಲಿ ಸಂಕಷ್ಟಕರವಾದಂತಹ ಜೀವನವನ್ನೇ ನೀವು ಕಳಿಬೇಕಾಗತ್ತೆ. ಕಷ್ಟ ನಷ್ಟಗಳು ಜಾಸ್ತಿ ಆಗತ್ತೆ, ಅವಮಾನಗಳು ಆಗೋ ಸಂದರ್ಭನೂ ಬರುತ್ತೆ. ಈ ಹಿಂದೆ ನೀವೇನಾದರೂ ತಪ್ಪು ಮಾಡಿದರೆ ಆ ಕರ್ಮದ ಫಲವನ್ನು ಅನುಭವಿಸೋದಿಕ್ಕೆ ರೆಡಿಯಾಗಿರಿ. ರಾಹುಗ್ರಹ ನಿಮ್ಮ ಚತುರ್ಥಕ್ಕೆ ಬರೋದ್ರಿಂದ ಮೇ ನಂತರ ನಿಮಗೆ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಕೊಡೋ ಸಾಧ್ಯತೆ ಇದೆ. ಬೆನ್ನು ನೋವು ಅಧಿಕವಾಗುತ್ತೆ. ಏನೇ ಸಮಸ್ಯೆ ಇದ್ರೂ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ನೆಗ್ಲೆಕ್ಟ್ ಮಾಡಬೇಡಿ. ಇನ್ನು ಕೇತು ಗ್ರಹ ವೃಶ್ಚಿಕ ರಾಶಿಯವರ ಕರ್ಮಸ್ಥಾನಕ್ಕೆ ಅಂದರೆ ಹತ್ತನೇ ಮನೆಗೆ ಬರ್ತಿರೋದ್ರಿಂದ ಕೆಲಸದಲ್ಲಿ ಕಷ್ಟ ತೊಂದರೆಗಳನ್ನು ಅನುಭವಿಸ್ತೀರಾ, ಧೈರ್ಯದಿಂದ ಹೆದರಿಸಿ. ವೃಶ್ಚಿಕ ರಾಶಿಯವರ ಆರೋಗ್ಯದ ಬಗ್ಗೆ ನೋಡೋದಾದರೆ ಅಷ್ಟಮ ಗುರುವಿನಿಂದಾಗಿ ನಿಮಗೆ ಆರೋಗ್ಯ ತೊಂದರೆ ಆಗೋ ಚಾನ್ಸಸ್ ಇದೆ. B P, sugar, cholesterol levels ಜಾಸ್ತಿ ಆಗಬಹುದು. ಕರುಳಿಗೆ ಸಂಬಂಧಪಟ್ಟ ಕಾಯಿಲೆಗಳು ಬರಬಹುದು. ಸಾಧ್ಯವಾದಷ್ಟು ಮನೆ ಊಟವನ್ನೇ ಮಾಡಿ. ಏನೇ ಕಾಯಿಲೆಗಳು ಇಲ್ಲದೆ ಇರೋರ್ಗೂ ಶುರು ಆಗೋ ಸಾಧ್ಯತೆಗಳು ಇದ್ದಾವೆ. ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡೋದು ತಡ ಮಾಡಬೇಡಿ, ಜಾಗರೂಕತೆಯಿಂದ ಇರಿ. ವೃತ್ತಿ ಜೀವನದ ಬಗ್ಗೆ ನೋಡೋದಾದರೆ ವೃಶ್ಚಿಕ ರಾಶಿಯಲ್ಲಿರೋರು ನಿಮ್ಮ ಮೇಲಧಿಕಾರಿಗಳಿಂದ ಅಂದರೆ ಹೈಯರ್ ಪೊಸಿಷನ್ನಲ್ಲಿ ಇರೋರಿಂದ ನೀವು ಕಿರಿಕಿರಿಗಳನ್ನು ಅನುಭವಿಸ್ತೀರಾ ಈ ವರ್ಷ. ನಿಮ್ಮ ಕೆಲಸನ ನೀವು ಕರೆಕ್ಟಾಗಿ ಮಾಡಿದ್ರೂ ವೃಥಾ ಕಾರಣ ನಿಮ್ಮ ಮೇಲೆ ಆರೋಪಗಳು ಬರಬಹುದು. ಎಚ್ಚರಿಕೆಯಿಂದ ಹೆಜ್ಜೆ ಇಡಿ. ಪ್ರಮೋಷನ್ಸ್, ಇನ್ಕ್ರಿಮೆಂಟ್ ಮೇಲೆಲ್ಲ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೋಬೇಡಿ. ವೃಶ್ಚಿಕ ರಾಶಿಯವರ ಸಂಬಂಧಗಳ ಬಗ್ಗೆ ಹೇಳೋದಾದರೆ ಕೌಟುಂಬಿಕ ಸಾಮರಸ್ಯದ ಕೊರತೆ ಉಂಟಾಗತ್ತೆ. ಗಂಡ ಹೆಂಡತಿ ನಡುವೆ ಚಿಕ್ಕ ವಿಚಾರಗಳಿಗೂ ಕಲಹ ಆಗೋ ಸಾಧ್ಯತೆ ಇದೆ. ನಿಮ್ಮ ಬುದ್ಧಿಯನ್ನು ನಿಮ್ಮ ಹತೋಟಿಯಲ್ಲೇ ಇಟ್ಕೊಳ್ಳಿ. ಮನೆಯಲ್ಲಿ ಅಶಾಂತಿಯ ವಾತಾವರಣ ಇರುತ್ತೆ. ನಿಮ್ಮ ಮನಸ್ಥಿತಿಯನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋದು ತುಂಬ ಮುಖ್ಯ. ಮಕ್ಕಳಿಂದ, ಒಡಹುಟ್ಟಿದವರಿಂದ ಮನಸ್ಸಿಗೆ ನೋವುಗಳಾಗ್ತವೆ. ಮಿತ್ರರಿಂದನೂ ತೊಂದರೆಗಳನ್ನು ಅನುಭವಿಸ್ತೀರಾ, ಎಚ್ಚರಿಕೆಯಿಂದ ಇರಿ. ವೃಶ್ಚಿಕ ರಾಶಿ ಹಾಗೂ ವೃಶ್ಚಿಕ ಲಗ್ನದ ಜನರು ಆಸ್ತಿ ವಿಚಾರವಾಗಿ ಕೋರ್ಟು ಕಚೇರಿಯ ವಿಷಯದಲ್ಲಿ ತೊಂದರೆಗಳನ್ನು ಅನುಭವಿಸ್ಬೇಕಾಗತ್ತೆ. ಭೂಮಿ, ಜಮೀನು ಏನೇ ಖರೀದಿ ಮಾಡುವಾಗ ಎಲ್ಲ ವಿಧಾನದಲ್ಲೂ ಪರಿಶೀಲನೆ ಮಾಡಿ. ಮೋಸ ಹೋಗೋ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ, ಹುಷಾರಾಗಿ ಇರಿ. ಪ್ರಮುಖ ಸಲಹೆಗಳು: ಈ ವರ್ಷ ನಿಮಗೆ ಯಾವ ಕಡೆಯಿಂದನೂ ಸರಿ ಇಲ್ಲದ ಕಾರಣ ಪ್ರತಿ ಹೆಜ್ಜೆಯಲ್ಲೂ ಜಾಗರೂಕತೆಯಿಂದ ಇರಿ. ಈ ವರ್ಷ ಕಷ್ಟಗಳೇ ಜಾಸ್ತಿ ಇರೋದ್ರಿಂದ ನೀವು ಮೆಂಟಲಿ ಸ್ಟ್ರಾಂಗ್ ಆಗಿ ಇರಬೇಕು. ಎಲ್ಲದನ್ನೂ ಹೆದರಿಸೋ ಶಕ್ತಿಯನ್ನು ತಂದುಕೋಬೇಕು. ಹುಷಾರಾಗಿರಿ.
ನಿಮಗೆ ಪರಿಹಾರ: ಸುಬ್ರಹ್ಮಣ್ಯ ಸ್ವಾಮಿಯ ಸ್ತೋತ್ರ ಪಠನೆಯನ್ನು ಮಾಡಿ, ಅವರ ಆರಾಧನೆಯನ್ನು ಮಾಡಿ, ಆದಷ್ಟು ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿಗೆ ಹೋಗಿ ಬನ್ನಿ. ಕಾಲಭೈರವನಿಗೆ ತುಪ್ಪದ ದೀಪವನ್ನು ಹಚ್ಚಿ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಆಗಾಗ ಭೇಟಿ ಕೊಡಿ, ಮಹಾಲಕ್ಷ್ಮಿ ಅಷ್ಟೋತ್ತರ ಪಠನೆಯನ್ನು ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.